ಶ್ರೀರಾಮಕೃಷ್ಣರು ಗೌರಿಮಾಳ ಮೂಲಕ ಒಂದು ವಿಶೇಷ ಕಾರ್ಯವನ್ನ ಸಾಧಿಸಬೇಕೆಂದು ಅಪೇಕ್ಷೆ ಮಾಡಿದರು. ಏನಂತಂದ್ರೆ, ಇದೇ ನಾವು ಎಲ್ಲರೂ ಬಹಳ ಜನರಿಗೆ ಅನಿಸ್ತಿರ್ತದೆ ಏನಾದರೂ ಸಮಾಜಕ್ಕೆ ಸೇವೆ ಮಾಡಬೇಕು ಅಂತ. ಸಾಧಕ ಅವಸ್ಥೆಯಲ್ಲಿ ಅನಿಸೋದು ಒಂದು, ಆದರೆ ಅದನ್ನು ಮಾಡೋದಕ್ಕೆ ಬೇಕಂತ ಪರಿಪೂರ್ಣವಂತ ವ್ಯಕ್ತಿತ್ವ ಮತ್ತು ಯೋಗ್ಯತೆ ಇದ್ದಂಥವ್ರು ಮಾಡಿದರೆ ಅದಕ್ಕೆ ಇನ್ನೂ ಪರಿಣಾಮ ಜಾಸ್ತಿ ಇರ್ತದೆ. ಅದಕ್ಕೆ ಗೌರಿಮಾ ಈಗ ಸಿದ್ಧಳಾಗಿ ಬಂದಿದ್ದಾಳೆ. ಅದಕ್ಕೆ ಶ್ರೀರಾಮಕೃಷ್ಣರು ಅವಳಿಂದ ಒಂದು ವಿಶೇಷ ಕಾರ್ಯ ಮಾಡಿಸ್ಬೇಕು ಅಂತಿದ್ದಾರೆ. ಏನು ಕಾರ್ಯ ಅಂತಂದ್ರೆ, ಸಮಾಜದಲ್ಲಿ ಸ್ತ್ರೀಯರು ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ತುಂಬ ಉಪೇಕ್ಷೆಗೆ ಒಳಗಾಗಿರೋದನ್ನ ಮನಗಂಡಿದ್ದ ಅವರು ಗೌರಿಮಾ ಅವರಿಗಾಗಿ ಗೌರಿಮಾ ಆ ಹೆಣ್ಣುಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಕೆಲಸ ಮಾಡಬೇಕೆಂದು ಆಶಿಸ್ತಾರೆ ಅಂತ. ನಾವೆಲ್ಲ ಏನ್ ತಿಳ್ಕೊಂಡಿದ್ದೀವಿ, ಶ್ರೀರಾಮಕೃಷ್ಣರು ಕೇವಲ ಸಾಧನೆ ಜಪ ಧ್ಯಾನದ ಬಗ್ಗೆ ಅಷ್ಟೇ ಹೇಳಿದ್ದಾರೆ, ಅದನ್ನಷ್ಟೇ ಮಾಡಿ ಅಂತ ಹೇಳಿದ್ದಾರೆ. ಹೌದು, ಯಾರಿಗೆ ಹೇಳಿದ್ದಾರೆ ಅನ್ನೋದು ಬಹಳ ಮುಖ್ಯ. ಇಲ್ಲಿ ಸೇವೆ ಮಾಡಂತ ಹೇಳೋದಕ್ಕೆ ಹೇಳ್ತಾ ಇರೋದು ಕೂಡ ಯಾರಿಗೆ ಹೇಳ್ತಾ ಇದ್ದಾರೆ ಅನ್ನೋದು ಬಹಳ ಮುಖ್ಯ. ಒಂದು ದಿನ ಅವರು ಗೌರಿಮಾಳನ್ನು ಕರೆದು, ಯದುಮಲ್ಲಿಕನಾದ ಕುಟುಂಬದ ಸ್ತ್ರೀಯರು ನಿನ್ನನ್ನು ನೋಡಬೇಕೆಂದು ಇಷ್ಟಪಡುತ್ತಿದ್ದಾರೆ, ಅವರಲ್ಲಿ ಒಮ್ಮೆ ಹೋಗಿ ಬಾ ಅಂತ ಕರೆದರು. ಆದರೆ ಗೌರಿಮಾ, ಅದೇನಿದ್ರು ನಿನಗೆ ಸೇರಿದ್ದು ಅಪ್ಪ, ನೀನೇಕೆ ನನ್ನನ್ನು ಅವರಿವರ ಮುಂದೆ ಅಷ್ಟೊಂದು ಹೊಗಳ್ತಾ ಇದ್ದೀಯಾ ಅಂತ ಕೇಳ್ತಾರೆ. ಈ ನರೇಂದ್ರನು ಕೂಡ ಹಾಗೆ ಆಗಿದ್ರು. ನರೇಂದ್ರ ಮೇಲೆ ರಾಮಕೃಷ್ಣ ಪ್ರೀತಿ ಬಂದು ಎಲ್ಲರ ಮುಂದೆ ಹೊಗಳಿದಾಗ ನರೇಂದ್ರ ಕೂಡ ಇತರ ಮುಂದೆ ತನ್ನನ್ನು ಹೊಗಳೋದನ್ನ ಇಷ್ಟಪಡೋದಿಲ್ಲ. ಹಾಗೆ ಗೌರಿಮಾ ಕೂಡ ಶ್ರೀರಾಮಕೃಷ್ಣ ಹೊಗಳೋದನ್ನ ಇಷ್ಟಪಡಲ್ಲ. ಹೀಗೆ ಅವಳು ವಿದ್ಯಾಭ್ಯಾಸವನ್ನ ಮಾಡಿಸ್ಬೇಕು ಸ್ತ್ರೀಯರಿಗೆ ಅಂತ ರಾಮಕೃಷ್ಣ ಇಚ್ಛೆ ಇತ್ತು. ಆದ್ರೆ ಅವಳು ತಕ್ಷಣಕ್ಕೆ ಒಪ್ಪಿಕೊಳ್ಳೋದಿಲ್ಲ ಮತ್ತು ತಕ್ಷಣವೇ ಅದನ್ನು ಪ್ರಾರಂಭ ಮಾಡೋದಕ್ಕೆ ಹೋಗುವುದಿಲ್ಲ. ಇನ್ನೊಂದು ಸಂದರ್ಭದಲ್ಲಿ ಗೌರಿಮಾ ನಹಬತ್ ಬಳಿ ಹೂವು ಕೊಯ್ಯುತ್ತಿದ್ದಾಗ ಶ್ರೀರಾಮಕೃಷ್ಣರು ಒಂದು ತಂಬಿಗೆ ನೀರಿನೊಡನೆ ಅಲ್ಲಿಗೆ ಬಂದರು. ಒಂದು ಕೈಯಲ್ಲಿ ಬಕುಳ ವೃಕ್ಷದ ರೆಂಬೆಯೊಂದನ್ನು ಹಿಡಿದುಕೊಂಡು ಇನ್ನೊಂದು ಕೈಯಿಂದ ತಂಬಿಗೆಯ ನೀರನ್ನು ಹೊಯ್ತಾ ಇದ್ದಾರೆ. ಒಂದು ಕೈಯಲ್ಲಿ ಆ ಬಕುಳ ವೃಕ್ಷದ ರೆಂಬೆ ಹಿಡ್ಕೊಂಡಿದ್ದಾರೆ, ಇನ್ನೊಂದು ಕೈಯಲ್ಲಿ ನೀರು ಹಿಡ್ಕೊಂಡಿದ್ದಾರೆ ತಂಬಿಗೆಯಲ್ಲಿ. ಗೌರಿ, ನಾನು ನೀರು ಹೊಯ್ಯುತ್ತೇನೆ, ನೀನು ಮಣ್ಣನ್ನು ಕಲಿಸು ಅಂತ ಹೇಳ್ತಾರೆ. ನಾನು ನೀರು ಹಾಕ್ತೇನೆ, ನೀನು ಮಣ್ಣು ಕಲಸು ಅಂತ. ಅಚ್ಚರಿಗೊಂಡ ಇಲ್ಲಿ ಮಣ್ಣೆಲ್ಲಿದೆ, ಇಲ್ಲಿರುವುದೆಲ್ಲ ಕಲ್ಲಿನ ಚೂರುಗಳೇ, ನಾನು ಹೇಗೆ ಮಣ್ಣು ಕಲಸಲಿ ಎಂದು ಉತ್ತರ ಕೊಟ್ಟರು. ಅದಕ್ಕೆ ಶ್ರೀ ರಾಮಕೃಷ್ಣ ಹೇಳ್ತಾರೆ, ಅಯ್ಯೋ, ನಾನು ಹೇಳಿದ್ದೇನು, ನೀನು ಅರ್ಥ ಮಾಡಿಕೊಂಡಿದ್ದೇನು? ಈ ದೇಶದ ಸ್ತ್ರೀಯರ ಪರಿಸ್ಥಿತಿ ಬಹಳ ದಯನೀಯವಾಗಿದೆ, ನೋವಿನಿಂದ ಕೂಡಿದೆ, ನೀನು ಅವರಿಗಾಗಿ ಕೆಲಸ ಮಾಡಬೇಕು ಅಂತ ಅವ್ರು ಹೇಳ್ತಾ ಇರೋದು ಅರ್ಥ. ನಾನೀಗ ಅದನ್ನೆಲ್ಲ ಮಾಡಿದ್ದೇನೆ, ನೀನು ಇದಿಷ್ಟು ಮಾಡ್ಬೇಕು ಅಂತ. ಗೌರಿ ಮಾಳಿಗೆ ಇದು ಇಷ್ಟ ಆಗಲಿಲ್ಲ. ಅವಳು, ನನಗೆ ಪ್ರಾಪಂಚಿಕರೊಂದಿಗೆ ಹೊಂದಿಕೊಂಡು ಹೋಗೋದು ಕಷ್ಟ, ಲೋಕದ ಗಲಾಟೆ ಗೌಜು ನನಗೆ ಆಗುವುದಿಲ್ಲ, ಬೇಕಾದರೆ ಕೆಲವು ಹುಡುಗಿಯರನ್ನು ಕರೆದುಕೊಂಡು ಹಿಮಾಲಯಕ್ಕೆ ಹೋಗಿ ಇದ್ದು ಅವರ ಶೀಲ ಸ್ವಭಾವಗಳನ್ನ ತಿದ್ದಿ ಕರೆತರುತ್ತೇನೆ ಅಂತಾಳೆ. ಆದರೆ ಶ್ರೀರಾಮಕೃಷ್ಣರು ತಲೆ ಅಲ್ಲಾಡಿಸಿರ್ತಾರೆ, ಇಲ್ಲ ಇಲ್ಲ, ನಗರದಲ್ಲೇ ಇದ್ದು ಕೆಲಸ ಮಾಡ್ಬೇಕು, ನೀನು ಬೇಕಾದಷ್ಟು ಆಧ್ಯಾತ್ಮಿಕ ಸಾಧನೆ ಮಾಡಿರುವೆ, ಈಗ ನೀನು ನಿನ್ನ ಆಧ್ಯಾತ್ಮಿಕ ಶಕ್ತಿಯನ್ನು ಬಳಸಿ ನಮ್ಮ ದೇಶದ ಸ್ತ್ರೀಯರಿಗಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ನೋಡಿ, ಅವತಾರ ಪುರುಷನೊಬ್ಬನ ಇಚ್ಛೆ ಹೇಗಿದೆ, ಈ ದೇಶದ ಸ್ತ್ರೀಯರು ವಿದ್ಯಾಭ್ಯಾಸ ಪಡಿಬೇಕು ಅಂತ ರಾಮಕೃಷ್ಣರ ಮನಸ್ಸಲ್ಲಿ ಬಂದಿದೆಯಲ್ಲ, ಬಹುಶಃ ಇವತ್ತೆಲ್ಲ ಆ ರಾಮಕೃಷ್ಣರ ಸಂಕಲ್ಪವೇ ಇವತ್ತು ಎಲ್ಲ ಸ್ತ್ರೀಯರು ವಿದ್ಯಾಭ್ಯಾಸ ಪಡೆದುಕೊಳ್ತಾ ಇರೋದ್ರಿಂದ, ಎಲ್ಲ ಕ್ಷೇತ್ರಗಳಲ್ಲಿ ಮುಂದೆ ಬರ್ತಾ ಇರೋದನ್ನ ನೋಡಿದ್ರೆ ಅದು ರಾಮಕೃಷ್ಣರ ಸಂಕಲ್ಪ ಶಕ್ತಿನೇ ಅಂತ ನಾವು ಭಾವಿಸಬಹುದು. ಗೌರಿಮಾ ಶ್ರೀರಾಮಕೃಷ್ಣರನ್ನು ಶ್ರೀ ಮಾತೆಯವರನ್ನು ತನ್ನ ತಂದೆ ತಾಯಿಗಳೆಂದೇ ಭಾವಿಸಿ ಅವರೊಂದಿಗೆ ಸಲುಗೆಯಿಂದ ಇದ್ದಳು. ಶ್ರೀರಾಮಕೃಷ್ಣರು ಭಗವಂತರ ಅವತಾರವೆಂದು ಪರಿಗಣಿಸಿದ ಅವಳು ಶ್ರೀ ಚೈತನ್ಯರು ಶ್ರೀರಾಮಕೃಷ್ಣರು ಒಂದೇ ಹೊರತು ಬೇರೆ ಅಲ್ಲ ಎಂದು ನಂಬಿದ್ದಳು. ಒಂದು ದಿನ ನಹಬತ್ನಲ್ಲಿದ್ದ ಗೌರಿಮಾ ಹಾಗೂ ಶ್ರೀ ಮಾತೆಯವರ ಜೊತೆಯಲ್ಲಿ ಮಾತನಾಡುತ್ತಿದ್ದ ಶ್ರೀರಾಮಕೃಷ್ಣರು ಗೌರಿಮಾಳನ್ನ ಹಾಸ್ಯ ಮಾಡುತ್ತಾ, ನಿನಗೆ ಅವಳೆಂದರೆ ಬಹು ಇಷ್ಟ ಅಲ್ವೇ? ನೀನು ಯಾರನ್ನು ಹೆಚ್ಚು ಪ್ರೀತಿಸ್ತಿ, ಅವಳನ್ನು ನನ್ನನ್ನು ಅಂತ ಕೇಳ್ತಾರೆ. ಗೌರಿಮಾ ಹಿಂಗ್ ಕೇಳಿದಾಗ ನೋಡಿ, ಯಾರೇ ಆದ್ರೂ ಅತಿ ಪ್ರೀತಿ ಪಾತ್ರ ಆದಂಥವ್ರು ಈ ರೀತಿ ಪ್ರಶ್ನೆ ಕೇಳ್ಬಿಟ್ರೆ, ನನ್ನನ್ನು ಇಷ್ಟಪಡ್ತೀವೋ ಅವಳ ಇಷ್ಟಪಡ್ತೀವಿ ಅಂತ ಕೇಳಿದ್ರೆ ಗೌರಿಮಾ ಬಹಳ ಬುದ್ಧಿವಂತರು. ಅದಕ್ಕೆ ಒಂದು ಹಾಡಿನ ಮೂಲಕ ಅದನ್ನ ಎಷ್ಟು ಚೆನ್ನಾಗಿ ಹೇಳ್ತಾಳೆ ನೋಡಿ. ಹೇ ಕೃಷ್ಣ ಮುರಳಿ ಲೋಲ, ರಾಧೆಗಿಂತಲೂ ನೀನು ಹೆಚ್ಚಾದದೆಂತು, ಕಷ್ಟವಾದರೆ ಜನಕ್ಕೆ ಕೂಗಿ ಕರೆಯುವರು ನಿನ್ನ, ಕಷ್ಟವಾದರೆ ನಿನಗೆ ಉಲಿವೆ ರಾಧೆ ಹೆಸರು ಅಂತ. ನಾಚಿ ನೀರಾದ ಶ್ರೀ ಮಾತೆಯವರು ತಲೆ ತಗ್ಗಿಸಿ ಗೌರಿಮಾಳ ಕೈಯಿಂದ ಹಿಸುಕಿದರು. ಶ್ರೀರಾಮಕೃಷ್ಣರು ನಕ್ಕು ಅಲ್ಲಿಂದ ಹೊರಟು ಹೋದರು. ಅಂದ್ರೆ ಗೌರಿಮಾ ಇಲ್ಲಿ ಏನ್ ಹೇಳಿದ್ದು, ನಾನು ಹೆಚ್ಚು ಅಥವಾ ಶ್ರೀ ಮಾತೆಯವರು ಹೆಚ್ಚು, ನಿನ್ಗೆ ಯಾರ ಮೇಲೆ ಪ್ರೀತಿ ಅಂತ ಹೇಳಿದಾಗ ಅವ್ರು ಜನ ಕಷ್ಟ ಬಂದಾಗ ನಿನ್ನನ್ನು ಸ್ಮರಣೆ ಮಾಡ್ಕೋತಾರೆ, ಅಂದ್ರೆ ಕೃಷ್ಣನ ಸ್ಮರಣೆ ಮಾಡ್ಕೋತಾರೆ. ಕೃಷ್ಣನಿಗೆ ಕಷ್ಟ ಬಂತಂತಂದ್ರೆ ಕೃಷ್ಣ ಯಾರನ್ನ ನೆನಪು ಮಾಡ್ಕೋತಾನೆ ಅಂದ್ರೆ ರಾಧೆಯನ್ನು ನೆನಪು ಮಾಡ್ಕೋತಾನೆ ಅಂತ ಹೇಳಿದಾಗ ಇಲ್ಲಿ ಅರ್ಥ ಏನು, ಶ್ರೀರಾಮಕೃಷ್ಣರು ಬೇರೆ ಜನರಿಗೆಲ್ಲ ಅವರು ಕಷ್ಟವನ್ನು ಪರಿಹಾರ ಮಾಡ್ಕೋಬಹುದು, ಅವರಿಗೆ ಕಷ್ಟ ಆಯ್ತು ಅಂತಂದ್ರೆ ಅವರು ಜಗನ್ಮಾತೆಯನ್ನ ಸ್ಮರಣೆ ಮಾಡ್ಕೋತಾರೆ. ಅಂದ್ರೆ ಜಗನ್ಮಾತೆ ಅಂದ್ರೆ ಶ್ರೀ ಮಾತೆಯವ್ರನ್ನೇ, ಶಾರದಾ ಮಾತೆಯವರೇ ಹೆಚ್ಚು ಅಂತ ಅನ್ನೋದನ್ನ ಈ ಮೂಲಕ ಗೌರಿಮಾ ಹೇಳ್ತಾಳೆ.